ಲೋ ಸಂಜಯ, ಇಲ್ಯಾನೋ ಹಿಂಗ್ ತುಂಬ್ತವ್ರೆ? ಎಲ್ಲೋ ದೇವಸ್ಥಾನಕ್ ಪ್ರಸಾದ ಪ್ಯಾಕ್ ಮಾಡ್ತಿರ್ಬೇಕ್ ಕಣೋ.
ಅಲ್ಲ ಕಣೋ, ನಮ್ ಕಡೆಕೋಡಿ ಜಾತ್ರೆ ಅಲ್ವೇನೋ?
ಇಲ್ಲಿ ಹಾಕಿರೋ ಸೊಪ್ಪು ನೋಡಿದ್ರೆ ಯಾವ್ದೋ ಹೊಸ್ದಾಗ್ ನರ್ಸರಿ ಸ್ಟಾರ್ಟ್ ಮಾಡ್ತಾವ್ರ ಕಣೋ.
ಟೀ ಪುಡಿದ್ ಹೊಸ ಬ್ರ್ಯಾಂಡ್ ಬಂದಿರ್ಬೋದು, ಆ ಬ್ರ್ಯಾಂಡ್ನ ಮಾರಕ್ಕೆ ಪ್ಲಾನ್ ಹಾಕ್ತಿರ್ಬೋದು.
ಏ ಅಲ್ಲ ಕಣ್ರೋ, ಅವ್ನು ಹೇಳ್ತಿರೋ ಥರ ಪ್ರಸಾದನೂ ಅಲ್ಲ, ಇವಳು ಹೇಳ್ತಿರೋ ಥರ ಟೀ ಸೊಪ್ಪು ಅಲ್ಲ, ಸಂಜಯ್ ಹೇಳ್ತಿರೋ ಥರ ನರ್ಸರಿನೂ ಅಲ್ಲ. ಇವರು ಬೇರೆ ಏನೋ ಪ್ಲ್ಯಾನ್ ಮಾಡ್ಕೊಂಡಿರ್ಬೇಕು ಅನ್ಸುತ್ತೆ.
ಅಯ್ಯೋ, ನೀವು ಹೇಳಿದ್ ಯಾರು ಯಾವುದು ಯಾವುದೂ ಇಲ್ಲ. ಏನು ಅಂತ ಮುಂದಿನ ವೀಡ್ಯೋದಲ್ಲಿ ಹೇಳ್ತೀನಿ, ಕಾಯ್ತಾ ಇರಿ.
ಮತ್ತೆ ಬೇಸಿಗೆನಲ್ಲಿ ಮಾತ್ರ ಕಾಲಿನ ಪೂರ್ತಿ.